नरेंद्र मोदी जी के, भारतीय जनता पार्टी के, भारत के वंदे मातरम मातरम।
ಬಿಹಾರದಲ್ಲಿ ಎನ್ಡಿಎ ಜಯಭೇರಿದ ಹಿನ್ನೆಲೆ ಚಿಕ್ಕಬಳ್ಳಾಪುರದಲ್ಲಿ ಎನ್ಡಿಎ ಮುಖಂಡರಿಂದ ನಗರದ ಶಿಡ್ಲಘಟ್ಟ ವೃತ್ತದಲ್ಲಿ ಪಟಾಕಿ ಸಿಡಿಸಿ ಸಿಹಿ ಹಂಚುವ ಮೂಲಕ ಸಂಭ್ರಮಾಚರಣೆ ಮಾಡಿದರು.
नरेंद्र मोदी जी के, भारत के वंदे मातरम मातरम। नरेंद्र मोदी जी के, भारतीय जनता पार्टी के।
ಇನ್ನು ಇದೇ ವೇಳೆ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಸೀಕಲ್ ರಾಮಚಂದ್ರಗೌಡ ಬಿಹಾರದಲ್ಲಿ ಎನ್ಡಿಎ ಜಯಭೇರಿಯನ್ನು ಉದ್ದೇಶಿಸಿ ಮಾತನಾಡಿದರು.
ಹಿರಿಯರು ಹೇಳ್ತಾ ಇದ್ದಾರೆ, ರಾಹುಲ್ ಗಾಂಧಿಯವರ ನಾಯಕತ್ವ ಯಾವ ಮಟ್ಟಕ್ಕೆ ಹೆಂಗಾಗಿದೆ ಅಂತಕ್ಕಂಥದ್ದು ಉದಾಹರಣೆ ಆಗೋಗಿ ಇವತ್ತು ಸ್ಟಾರ್ ಕ್ಯಾಂಪೇನ್ ಆಗಿ ಬಿ ಜೆ ಪಿಗೆ ಆಗಿರ್ತಕ್ಕಂಥ ರಾಹುಲ್ ಗಾಂಧಿ ಕಾಂಗ್ರೆಸ್ನ ಮಠ ಮಲಸೋದಕ್ಕೆ ಏನೆಲ್ಲ ದಾರಿ ಮಾಡಿದ್ದಾರೆ. ಇವತ್ತು ಕಾಂಗ್ರೆಸ್ಸು ಏನು ಮಲಗಿದೆ, ದೇಶದಲ್ಲೇ ಏನು ಮೋದಿಜಿಯವರು ಹೇಳ್ತಾ ಇದ್ದಾರೆ ಕಾಂಗ್ರೆಸ್ಸು ತೆಗಿಬೇಕು ಅಂತ ಏನು ಹೇಳ್ತಾ ಇದ್ರೆ, ನಾವು ತೆಗಿಯಂಗಿಲ್ಲ, ಜನರ ಕೈಯಲ್ಲಿ ಅವರೇ ಪಕ್ಷದಲ್ಲಿರ್ತಕ್ಕಂಥ ನಾಯಕರೇ ಒಂದು ಕಾಂಗ್ರೆಸ್ನ ತೆಗೆದಕ್ಕೆ ಏನು ಮಾಡಿದ್ದಾರೆ. ಇಲ್ಲಾದ ಧನ್ಯವಾದಗಳನ್ನು ನಾವೆಲ್ಲ ಬಿ ಜೆ ಪಿಯಿಂದ ಎನ್ ಡಿ ಎದಿಂದ ರಾಹುಲ್ ಗಾಂಧಿಗೆ ಹೇಳ್ತಾ ಇದ್ವಿ. ಕರ್ನಾಟಕದಲ್ಲಿ ಈಗೇನು ಮತ ಪರಿಷ್ಕರಣಾ ಪಟ್ಟಿ ಏನು ನಡೀತಾ ಇದೆ, ಇನ್ನೂ ಶುರುವಾಗಿಲ್ಲ, ಶುರು ಆಗುತ್ತೆ. ಇಲ್ಲಿ ಕೂಡ ಯಾವುದೆಲ್ಲ ಓಟು ಕಳ್ಳ ಓಟುಗಳೆಲ್ಲ ಸೇರಿಸ್ಕೊಂಡಿದ್ರು ಆ ಕಾಲದಿಂದ ಕಾಂಗ್ರೆಸ್ ಅವ್ರನ್ನ ಚುನಾವಣೆ ಆಯೋಗ ಅದನ್ನು ಕೂಡ ಏನು ಇವತ್ತೊಂದು ವರದಾನವಾಗಿ ಇವತ್ತು ರಾಹುಲ್ ಗಾಂಧಿಯವರ ಕೊಟ್ಟಿರ್ತಕ್ಕಂಥ ಏನು ಬೆಂಬಲ ಇವತ್ತು ಕಳ್ಳ ಓಟುಗಳು ತೆಗಿತಾರೆ. ಎನ್ ಡಿ ಎ ಕೂಡ ಈ ಬಾರಿ ಕರ್ನಾಟಕದಲ್ಲಿ ಕೂಡ ನೂರ ಎಂಬತ್ತರಿಂದ ಇನ್ನೂರು ಸೀಟು ಬರ್ತಕ್ಕಂಥ ಮುನ್ಸೂಚನೆ ಈ ಒಂದು ಎಲೆಕ್ಷನ್ ತೋರಿಸ್ತಾ ಇದೆ.
ಬಿ ಜೆ ಪಿ ಜಿಲ್ಲಾಧ್ಯಕ್ಷರಾದಂಥ ರಾಮಚಂದ್ರಗೌಡ, ಜೆ ಡಿ ಎಸ್ ಜಿಲ್ಲಾಧ್ಯಕ್ಷರಾದ ನಾನು, ಕೆ ವಿ ನಾಗರಾಜು ಮತ್ತು ಎಲ್ಲ ಮುಖಂಡರುಗಳು, ಇವತ್ತು ಎನ್ ಡಿ ಎ ಮುಖಂಡರುಗಳೆಲ್ಲ ಸೇರಿ ಈ ಬಿಹಾರದಲ್ಲಿ ನಡ್ತಕ್ಕಂಥ ಚುನಾವಣೆಯಲ್ಲಿ ಏನು ಇನ್ನೂರ ನಲ್ವತ್ತ್ಮೂರು ಸೀಟ್ ಇತ್ತು, ಅದರಲ್ಲಿ ನೂ ಇನ್ನೂರ ಐದು ಸೀಟುಗಳನ್ನು ಎನ್ ಡಿ ಎ ಪಡೆದಿರೋದ್ರಿಂದ ಈ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರಿಗೆ, ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳಾದಂಥ ದೇವೇಗೌಡರಿಗೆ, ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಕೇಂದ್ರ ಸಚಿವರಾದಂಥ ಕುಮಾರಸ್ವಾಮಿ ಅವರು, ಆಲ್ರೆಡಿ ಕುಮಾರಸ್ವಾಮಿ ಅವರು ಡೆಲ್ಲಿಯಿಂದ ಕರ್ನಾಟಕ ಜನತೆಗೆ ಒಂದು ಉತ್ತರ ಕೊಟ್ಟಿದ್ದಾರೆ. ಈ ಮುಂದಿನ ಎರಡು ಸಾವಿರದ ಇಪ್ಪತ್ತೆಂಟು ಚುನಾವಣೆಯಲ್ಲಿ ಇದೇ ರೀತಿ ಎನ್ ಡಿ ಎ ಸರ್ಕಾರ ಅಧಿಕಾರಕ್ಕೆ ಬರುತ್ತಂತ ಮುನ್ಸೂಚನೆ ಇವತ್ತು ಕೊಟ್ಟಿದ್ದಾರೆ. ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಇವತ್ತು ಬಿಹಾರದಲ್ಲಿ ಏನು ಚುನಾವಣೆ ನಡೀತು, ಏನು ರಿಸಲ್ಟ್ ಬಂತು, ಇದು ಜನಗಳ ತಕ್ಕ ಪಾಠ ಕಾಂಗ್ರೆಸ್ಗೆ ಮತ್ತು ಎನ್ ಡಿ ಎಗೆ ಮತ್ತು I N D ಎಗೆ ಪಾಠ ಕಲಿಸಿದ್ದಾರೆ ಅಂತ ಈ ಮೂಲಕ ತಿಳಿಸಿ, ಇವತ್ತು ವಿಜೃಂಭಣೆಯಿಂದ ನಮ್ಮ ನೇತೃತ್ವದಲ್ಲಿ ಇವತ್ತೇನು ಎನ್ ಡಿ ಎ ಸಂಭ್ರಮವನ್ನು ಮಾಡ್ತಾ ಇದೆ ಬಿಹಾರದಲ್ಲಿ, ಅವರ ರೀತಿಯಲ್ಲೇ ನಾವಿಲ್ಲಿ ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಎನ್ ಡಿ ಎ ಗೆದ್ದಿರೋದಕ್ಕೆ ನಾವು ನಾವು ಸಂತಸ ವ್ಯಕ್ತಪಡಿಸ್ತಾ ಇದ್ದೀವಿ.
Towdanahalli Ramesh, C T V news, Chikkaballapur.
ಕುಮಾರಣ್ಣನಿಗೆ, ದೇವೇಗೌಡರಿಗೆ.
ದೇವೇಗೌಡರಿಗೆ, ನಿಖಿಲ್ ಕುಮಾರಸ್ವಾಮಿಗೆ, ನಿಖಿಲ್ ಕುಮಾರಸ್ವಾಮಿಗೆ.